ಅಣ್ಣ, ಈಗ ಸ್ಟಾರ್ಟಿಂಗಲ್ಲಿ ನಾವು ಉಳಿತಾಯ ಮಾಡಿ ಒಂದು ಆರು ತಿಂಗಳು ಏಳು ತಿಂಗಳವರೆಗೂ ವೆಯ್ಟ್ ಮಾಡಬೇಕು. ಆ ಉಳಿತಾಯ ಕಟ್ಸ್ಕೊಳ್ತಾರೆ. ಆ ಉಳಿತಾಯದ ಮೇಲೆ ಸ್ಟಾರ್ಟಿಂಗ್ ಒಂದು ಹತ್ತು ಸಾವಿರ ಕೊಡ್ತಾರಣ್ಣ ಲೋನ್.
ಹೇಳು ಹೇಳು ಹೇಳ್ತಾ ಹೋಗು.
ಆ ಹತ್ತು ಸಾವಿರ ಕೊಟ್ಟ ಮೇಲೆ ಆ ಆ ಹತ್ತು ಸಾವಿರನ ನಾವೇನು ಮಾಡ್ತೀವಿ, ಬೇಗ ಮತ್ತೆ ಇನ್ನೊಂದು ಸಾರಿ ಬೇ ಭಾಳ ಅಮೌಂಟ್ ತಗೋಬೇಕಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಮತ್ತೆ ಬೇಗ ಮುಗಿಸ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ಅಂತ ಮಾಡ್ತಾರೆ.
ಹ್ಮ್
ಫಿಫ್ಟಿ ಪರ್ಸೆಂಟ್ ಅಮೌಂಟು ಕ್ಲಿಯರ್ ಆಗ್ಬೇಕು.
ಹ್ಮ್ ಹ್ಮ್
ಇಂಟ್ರೆಸ್ಟು ಎಲ್ಲ ಬಂದಿರುತ್ತೆ, ಇಂಟ್ರೆಸ್ಟು ಹೋಗಿರುತ್ತೆ ಆಗಲೇ.
ಹ್ಮ್
ಇನ್ನು ಐದು ಸಾವಿರ ಅಮೌಂಟ್ ಉಳ್ದಿರ್ಬೇಕಣ್ಣ ಈಗ ಫಿಫ್ಟಿ ಪರ್ಸೆಂಟ್ ಅಂದರೆ.
ಹ್ಮ್
ಇಂಟ್ರೆಸ್ಟ್ ಗಿಂಟ್ರೆಸ್ಟು ಎಲ್ಲ ಸೇರಿ ಹೋಗಿರುತ್ತೆ.
ಹ್ಮ್
ಇನ್ನು ಐದು ಸಾವಿರ ಇರುತ್ತೆ. ಐದು ಸಾವಿರದ ಅವಾಗ ಏನು ಮಾಡ್ತಾರೆ, ಅರ್ಜಿ ಮಾಡ್ತಾರೆ ಮತ್ತೆ ಲೋನ್ಗೆ.
ಹ್ಮ್ ಹ್ಮ್
ಲೋನ್ಗೆ ಅರ್ಜಿ ಮಾಡಿದ ಮೇಲೆ ಅವಾಗ ಸೆಕೆಂಡ್ ಲೋನು ಮೂವತ್ತು ಸಾವಿರ.
ಹ್ಮ್
ಮೂವತ್ತು ಸಾವಿರ ಕೊಟ್ಟಾದ್ಮೇಲೆ ನಾವೇನು ಮಾಡ್ತೀವಿ, ನಾಲ್ಕು ವರ್ಷ ಬರ್ತಿರ್ತೀವಿ, ಮೂರು ವರ್ಷ ಬರ್ತಿರ್ತೀವಿ.
ಹ್ಮ್ ಹ್ಮ್
ಅವರು ಏನಂದರೆ ವರ್ಷದ್ದು ವರ್ಷದ್ದು ನಾವು ಮಧ್ಯಂತರ ತಗೊಂಬಿಡ್ತೀವಿ ನಾವು.
ಹ್ಮ್
ಈಗ ನಾಲ್ಕು ವರ್ಷ ಬರ್ಸಿದ್ರೆ ಎರಡು ವರ್ಷಕ್ಕೆ ಕ್ಲಿಯರ್ ಮಾಡಿಬಿಟ್ಟು ಇನ್ನು ಎರಡು ವರ್ಷದ್ದು ಬಡ್ಡಿ ನಮ್ಗೆ ಹಾಕಿರ್ತಾರೆ ಅವರು.
ಹ್ಮ್
ನಾಲ್ಕು ವರ್ಷ ಬಡ್ಡಿ ಕ್ಲಿಯರ್ ಮಾಡ್ಕೊಳ್ತಾರೆ ಅವರು.
ಹ್ಮ್ ಹ್ಮ್
ಅವ್ರು ಕೇಳಿದ್ರೆ, ಏ ಇಲ್ಲ ಇಲ್ಲ ನಾವು ಹಂಗೆಲ್ಲ ತಗೊಳಲ್ಲ, ನೀವು ಕಟ್ಟಿದ್ದು ಕರೆಕ್ಟಾಗಿ ತಗೊಂಡೀವಿ ಅಂತ ಹೇಳ್ತಾರೆ. ಆ ಲೆಕ್ಕನೇ ತೋರಿಸಲ್ಲ.
ಹ್ಮ್
ಇವತ್ತಿಗೂ ಮೆಸೇಜ್ ಬರುತ್ತಣ್ಣ, ನನಗೆ ಕ್ರೆಡಿಟ್ ಆಗುತ್ತೆ ಹನ್ನೊಂದು ಸಾವಿರ, ಇಪ್ಪತ್ತೊಂದು ಸಾವಿರ, ಹದಿನೈದು ಸಾವಿರ ಕ್ರೆಡಿಟ್ ಆಗುತ್ತೆ. ಆ ಅಕೌಂಟು ಯಾವುದು ಬರೋಡಾದ್ದು, ನನ್ನದು ಮ ನಂಬರ್ ಲಿಂಕ್ ಆಗೈತೆ ಅದು. ಸರ್ ಈ ಈ ಸಾಲದ ಒಂದು ಮೊತ್ತ ಹೇಳ್ರಿ, ಇದೇನು ನಾವು ಕಟ್ಟಿರೋದಾ ಇಲ್ಲ ನೀವು ನಾವು ಕಟ್ತಿರೋದಾ ಯಾವ್ದು ಅಂತ ಹೇಳಿದ್ರೆ ಅದು ಉತ್ತರನೇ ಇಲ್ಲ ಅವ್ರ ಹತ್ರ.
ಹ್ಮ್ ಕರೆಕ್ಟ್.
ಅದು ಮೆಸೇಜ್ ಬರ್ತಾ ಇತ್ತಣ್ಣ, ಈಗಲೂ ವಾರ ವಾರನೇ ಬರ್ತಾ ಇರುತ್ತೆ, ತಿಂಗ್ಳಿಗೆ ಒಂದು ಸರಿ ಬರ್ತಾ ಇರುತ್ತೆ.
ಹ್ಮ್
ಅದು ನಮ್ಮ ಅಕೌಂಟು ಅಲ್ಲಿ ಐತೆ ಬರೋಡದಾಗೆ, ಇಲ್ಲಿ ಮಾತ್ರ ಲಿಂಕ್ ಆಗೈತೆ.
ಹ್ಮ್
ಅವರೇ ಹನ್ನೊಂದು ಸಾವಿರ ಹಾಕ್ತಾರೆ, ಮತ್ತು ಅವರೇ ಟ್ರಾನ್ಸಾಕ್ಷನ್ ಮಾಡ್ಕೊಳ್ತಾರೆ. ಹಾಂ, ಹಿಂಗೆ ಆಗುತ್ತೆ.
ಹ್ಮ್
ಆಮೇಲೆ ಒಂದು ಲಕ್ಷಕ್ಕೆ ಏಳುವರೆ ಸಾವಿರ ಬಡ್ಡಿ ಅಂತೇಳಿ ವರ್ಷಕ್ಕೆ.
ಹ್ಮ್
ಆಮೇಲೆ ಒಂದು ಲಕ್ಷ ಕೊಡ್ತಾರಣ್ಣ. ಲಕ್ಷ ಕೊಟ್ಟ ಮೇಲೆ ಏನು ಮಾಡ್ತಾರೆ, ಮೂರು ವರ್ಷ ನಾವು ಒಂದು ವರ್ಷಕ್ಕೆ ಬರೀರಿ ಅಂದ್ರೆ ಬರೆಯಲ್ಲ, ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಬರೀತಾರೆ.
ಹ್ಮ್
ಆವಾಗ ಅಲ್ಲಿ ಮೂವತ್ತು ಸಾವಿರ ಬಡ್ಡಿ.
ಹ್ಮ್
ಮೂವತ್ತು ಸಾವಿರ ಬಡ್ಡಿ ಅಂದ್ರೆ ನಾವು ಅರ್ಧ ತೀರಿಸ್ಬಿಡ್ತೀವಿ, ಐವತ್ತು ಸಾವಿರ ತೀರಿಸ್ಬಿಟ್ಟು ಅದ್ರಾಗ ಬಡ್ಡಿ ಎಲ್ಲ ಹೋಗಿರುತ್ತೆ ಆಗಲೇ.
ಹ್ಮ್
ಇನ್ನು ಐವತ್ತು ಸಾವಿರ ಮಾತ್ರ ಇರುತ್ತಣ್ಣ ಅಲ್ಲಿ ಅಮೌಂಟು.
ಹ್ಮ್
ನಮ್ಮ ಮೇಲೆ ಸಾಲ ಐವತ್ತು ಸಾವಿರ ಮಾತ್ರ ಇರುತ್ತೆ.
ಹ್ಮ್
ಅದಕ್ಕೆಲ್ಲ ಬಡ್ಡಿ ಕಟ್ಟಿರ್ತೀವಿ ಆಗಲೇ ನಾವು.
ಹ್ಮ್
ಒಂದು ಲಕ್ಷಕ್ಕೆ ಏನಾಯ್ತು ಬಡ್ಡಿ ಆಗಲೇ ಕಟ್ಟಿಬಿಟ್ಟಿರ್ತೀವಿ ಆಗಲೇ.
ಹ್ಮ್
ಆವಾಗ ಮತ್ತೆ ಅರ್ಜಿ ಮಾಡ್ತಾರೆ. ಆಮೇಲೆ ಒಂದು ಬಾಂಡ್ ಮಾಡಿಸಿರ್ತಾರೆ ಅಷ್ಟೊತ್ತಿಗೆ ಒಂದು ಬಾಂಡ್ ನಮ್ಮ ಮೇಲೆ. ಆ ಬಾಂಡಿಂದು ಅವರೇ ಕಟ್ಕೊಳ್ತಾರೆ. ನಾವು ವಾರ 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 ಕಟ್ಕೊಂತ ತೀರಿಸ್ತಾ ಹೋಗ್ಬೇಕು.
ಹ್ಮ್
ತಿರ್ಗಾ ಮತ್ತೆ ಪಿ ಆರ್ ಕೆ ಅಮೌಂಟ್ ಅಂತೇಳಿ ವರ್ಷದಲ್ಲಿ ಎರಡು ಸಾರಿ ಬರ್ತಾನೆ, ಎರಡು ಸಾರಿ ಮೂರು ಸಾರಿ. ಏನ್ ಸರ್ ಇದು ಪಿ ಆರ್ ಕೆ ಕಟ್ಟಲೇಬೇಕು ಅದು, ಹಾಂ ಭದ್ರತೆಗೆ ಆಗಿ. ಹಾಂ ಸರಿ, ಅದಾಯ್ತು. ಆಮೇಲೆ ಸುರಕ್ಷಾ ಅಂತೇಳಿ ಎಲ್ಲ ಕುಟುಂಬ ಸುರಕ್ಷಾ ಅಂತ ಅದೊಂದು ಮಾಡಿಸ್ತಾರಣ್ಣ. ಅದು ಮಾಡಿಸಿದ್ರೆ ಅದರಲ್ಲೇನು ಮೆಂಬರ್ ಮೇಲೆ ಇಷ್ಟಿಷ್ಟು ಅಂತೇಳಿ ಐದು ಸಾವಿರ, ಒಬ್ರಿಗೆ ಐದು ಸಾವಿರ ಅಂದ್ರೂ ಐದು ಜನ ಇದ್ರೆ ಕುಟುಂಬದಲ್ಲಿ ಐದೈದು ಇಪ್ಪತ್ತೈದು ಸಾವಿರ. ಹ್ಞೂ ಅದನ್ನೇ ಇಪ್ಪತ್ತೈದು ಸಾವಿರ ನಾವೇ ತೀರ್ಸ್ಬೇಕು. ಹಾಂ, ನೀವು ಹೋದ್ರೆ ಹಾಸ್ಪಿಟ್ಲಿಗೆ ಫ್ರೀ ಇರುತ್ತೆ, ಐದು ಲಕ್ಷದವರೆಗೆ ಫ್ರೀ ಇರುತ್ತೆ, ಏನಾದ್ರು ಆತು ಅಚಾತುರ್ಯ ಅಂತಂದರೆ ಹಾಂ ಸರಿ, ಅದೊಂದು. ಹಾಂ, ಅದನ್ನು ಮತ್ತೆ ಈಗ ಅವಸರ ಇರುತ್ತಾ ಅದನ್ನ ತಗೊಂಬರ್ತಿರ್ತೀವಿ. ಅದು ಅವರು ನಮಗೆ ಲೋನ್ ಕೊಡ್ಬೇಕಾದ್ರೆ ಅಂತ ಪಾಯಿಂಟ್ ಇಡ್ತಾರೆ. ಇಲ್ಲಾಂದರೆ ಈ ಸ್ಟವ್ ಗ್ಯಾಸ್ ಒಲೆ ಬರುತ್ತೆ, ಐವತ್ತು ಸಾವಿರ ತಗೊಂಡವ್ರಿಗೆ ಈ ಒಲೆ ತಗೊಳ್ಳೇಬೇಕು ಅಂತ ಕಂಡೀಷನ್. ಇಲ್ಲ ಈ ಇದು ಇನ್ನೊಂದು ಐಟಮ್ ಬೇರೆ ಬೇರೆ ಕಂಪ್ನಿ ಕಡೆಯಿಂದ ಅವು ಬರ್ತವೆ, ಇವು ತಗೊಂಡವ್ರಿಗೆ ಇವು ತಗೊಳ್ರಿ, ಅದನ್ನು ಆ ಲೋನಲ್ಲೇ ಕಟ್ ಮಾಡಿ ತಗೊಳ್ತಾರೆ. ಹಾಂ, ಹಂಗೆ ಮಾಡಿಬಿಟ್ಟು ಅವು ಅರ್ಥನೇ ಆಗಂಗಿಲ್ಲ, ಅದು ಏನಂತ ಗೊತ್ತಾಗಂಗಿಲ್ಲ. ಒಟ್ಟು ಇದ್ರಾಗ ನಾನು ತಿಳ್ಕೊಂಡಿರೋದು ಇಷ್ಟೇ, ನಾವು ನಾಲ್ಕು ವರ್ಷಕ್ಕೆ ಬರ್ಸಿದ್ರೆ ಎರಡು ವರ್ಷಕ್ಕೆ ತೀರಿಸಿ ಮತ್ತೆ ಲೋನ್ ತಗೊಳ್ಳೋದು ಬೇಗ, ಅದು ಕಟ್ಟಾಗಿ ಬರುತ್ತೆ. ಒಂದೂವರೆ ಒಂದೂವರೆ ಲಕ್ಷ ಕೊಟ್ಟರೆ ಎಪ್ಪತ್ತು ಸಾವಿರ ಕೈ ಸಿಗುತ್ತೆ, ಇಲ್ಲ ಅರವತ್ತು ಸಾವಿರ ಕೈ ಸಿಗುತ್ತೆ. ನಮ್ಮೇಲೆ ಒಂದೂವರೆ ಲಕ್ಷ ಆಗಿರುತ್ತೆ. ತಿರ್ಗಾ ಅದನ್ನ ಎಪ್ಪತ್ತೈದು ಸಾವಿರ ಕಟ್ಟಿ ಮತ್ತೆ ತಿರ್ಗಾ ತಗೊಂಡ್ರೆ ಅವಾಗ ಎರಡು ಲಕ್ಷನೋ ಕೊಟ್ಟಿರ್ತಾರೆ. ಎರಡು ಲಕ್ಷ ಕೊಟ್ಟರೆ ಅಲ್ಲಿ ಇನ್ನೇನಣ್ಣ ಎಪ್ಪತ್ತೈದು ಮುರ್ಕೊಂಬಿಟ್ಟು ಇನ್ನೆಷ್ಟು ಬರುತ್ತೆ, ಒಂದು ಇಪ್ಪತ್ತೈದು ಎಷ್ಟೋ ಬರುತ್ತೆ. ಹಿಂಗೆ ಒಟ್ಟು ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಹಿಂಗೆ ಮಾಡ್ಕೊಂಡು ದೊಡ್ಡದಾಗಿ ಇದಾಗ್ಬಿಡುತ್ತೆ. ಕೆಲವರೆಲ್ಲ ಕಟ್ಟದೆ ಹೋಗಿರೋರು ಅದಾರೆ, ಕಟ್ದಂಗೆ ಅಲ್ಲೇ ಊರಾಗ ಇರೋರು ಅದಾರೆ. ಮತ್ತೆ ಲಾಭಾಂಶ ಅಂತ ಬರುತ್ತೆ ಅಂತ ಹೇಳ್ತಾರೆ, ಅದು ಏನೋ ಒಂದು ಹನ್ನೆರಡು ನೂರು ಸಾವಿರ ರೂಪಾಯಿ ಹಿಂಗೆ ಯಾವಾಗ ಒಂದು ಸಾರಿ ಬರುತ್ತಣ್ಣ ಲಾಭಾಂಶ. ಹಾಂ, ಏ ನೀವು ರೊಟೇಷನ್ ಮಾಡ್ದಂಗೆ ಬರುತ್ತೆ ಲಾಭಾಂಶ, ಭಾಳ ಬರುತ್ತೆ, ಯಾವುದು ಬರಲ್ಲ ಅಲ್ಲಿ. ನಾವು ಎರಡು ಎರಡು ಲಕ್ಷ ಮೂರು ಮೂರು ಲಕ್ಷ ತಗೊಂಡ್ರು ಅಲ್ಲಿ ಬರೋದೇ ಸಾವಿರ ಹನ್ನೆರಡು ನೂರು ಒಬ್ಬರಿಗೆ. ಕೆಲವರು ಈಗ ಒಬ್ಬ ಮೆಮ್ ಐದು ಜನ ನಾವು ಮೆಂಬರಲ್ಲಿ ಒಬ್ಬನ ಯಾರಾದರೂ ಇದು ಮಾಡಿದರೆ ಕಟ್ಟಲಿಲ್ಲ ಅಂದ್ರಾಗ ಅವ್ರು ಏನು ಮಾಡ್ತಾರೆ, ನಮಗೆ ಪ್ರೆಷರ್ ಹಾಕ್ತಾರೆ, ನೀವು ಲೋನ್ ಬೇಕಾಗಿರುತ್ತೆ ನನಗೆ, ನೀವು ಕಟ್ಸಿರಿ. ಅವಾಗ ನಾವು ಗಲಾಟೆ ಹಿಡಿದು ಕಟ್ಸೋದು ನಮ್ಮ ನಮ್ಮಲ್ಲಿ ಅವರು ನಾವು ಬೇಕಾಗಿರುತ್ತೆ ಅವ್ರನ್ನ ಇದು ಫೋರ್ಸ್ ಮಾಡಿ ಏನೋ ಮಾಡಿ ಕಟ್ಸೋದು. ಅದೊಂದು. ಆಮೇಲೆ ಇನ್ನೊಂದು ಪಾಯಿಂಟ್ ಅಂದರೆ ಈಗ ಒಂದು ಇಬ್ಬರು ಕಟ್ಟದೆ ಹೋಗ್ಬಿಡ್ತಾರಣ್ಣ, ಇನ್ನು ಸ್ವಲ್ಪ ಅಮೌಂಟ್ ಇರುತ್ತೆ ನಮ್ಮದು ಅದು ಇದೆಲ್ಲ ಸೇರಿಸ್ಬಿಟ್ಟು ಆ ಸಂಘನ ಏನಂತ ಬರ್ಕಸ್ ಮಾಡಿಬಿಡ್ತಾರೆ. ಈ ಲೋನ್ ಕೊಡೋದು ನಮ್ಮ ಮೇಲೆ, ಅವರಿಗೆ ಕ್ಲೋಸ್ ಮಾಡೋದು. ಇನ್ನಿಬ್ಬರು ಬಚಾವ್ ಆದರು, ಅವ್ರು ಲೋನೇ ಕಟ್ಟಲ್ಲ, ಅವ್ರು ಸಾಲನೂ ಕಟ್ಟಲ್ಲ.
ಅದನ್ನೇ ಅಲ್ಲಿಗೆ ಹಾಕ್ಬಿಟ್ಟು ಸಂಘ ಕ್ಲೋಸ್ ಮಾಡಿಬಿಡ್ತಾರೆ. ಈ ಥರ ಐತೆ. ಕೆಲವೊಂದು ಚಿಕ್ಕಮಗಳೂರು ಸೈಡಲ್ಲೆಲ್ಲ ನಿಂತಿದ್ದಾವಣ್ಣ.
ಹ್ಮ್.
ಈ ಕಡೆ ಏನೋ ಹಂಗೇನೋ ಶುರು ಮಾಡ್ತಾ ಇದ್ದಾರೆ. ಹಾಂ, ಬ ಒಟ್ಟು ಅಕೌಂಟ್ ಬುಕ್ ಅಂತೂ ಯಾರು ಇವತ್ತಿಗೂ ನಮಗೆ ಕೊಟ್ಟೇ ಇಲ್ಲ.
ಹ್ಮ್.
ಟ್ರಾನ್ಸಾಕ್ಷನ್ ಮಾತ್ರ ಲಕ್ಷಗಟ್ಟಲೆ ಆಗೋಗುತ್ತೆ.
ಹ್ಮ್.
ಹಾಂ, ಕ್ರೆಡಿಟು ವಾರ ವಾರ ಹತ್ತು ಸಾವಿರ, ಹನ್ನೊಂದು ಸಾವಿರ, ಹದಿನೈದು ಸಾವಿರ ಬರುತ್ತೆ. ಬಿತ್ತು ಯಾವ್ದು ಅಮೌಂಟ್ ಅನ್ನೋ ತಟ್ಟಿಗೆ ಮತ್ತೆ ಆಲೇ ಅದು ಯಾವುದು ಮೈನಸ್ ಆಗಿರುತ್ತೆ. ಅದು ಲೆಕ್ಕ ಕೇಳಿದ್ರೆ ಇವತ್ತಿಗೆ ಹೇಳಿಲ್ಲ ಅದು.
ಹ್ಮ್.
ಹ್ಞೂ, ಹಿಂಗೆಲ್ಲ ಸುಮ್ಮನೆ ಸಾಲದ ಮೇಲೆ ಸಾಲ ಹಿಂಗೆ ಆಗ್ಬಿಟ್ಟತೆ. ಈ ಫೈನಾನ್ಸ್ಗಳಲ್ಲಿ ಇವರು ಕೊಡ್ತಾರೆ ತಗೊಂಬಿಡೋದು ಕಷ್ಟಕ್ಕೆ, ಅವ್ರು ಕೊಡೋದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಅವು ಯಾವಕ್ಕೂ ಆಗಲ್ಲ. ಆಮೇಲೆ ಈ ಇವರು ಸರಿಯಾದ ಸಮಯಕ್ಕೆ ಸಾಲ ಒದಗಿಸಲ್ಲಣ್ಣ.
ಹ್ಮ್.
ನಮಗೆ ಕರೆಕ್ಟಾಗಿ ಇವಾಗ ಇಂಥದಕ್ಕೆ ಬೇಕು, ಆ ಸಮಯಕ್ಕೆ ಒದಗಿಸಲ್ಲ.
ಹ್ಮ್.
ಐದು ಆರು ತಿಂಗಳು ಕಳೆದ್ಮೇಲೆ ತಗೊಂಡು ಏನು ಮಾಡ್ತಾನೆ ಬರುತ್ತೆ ಆಮೇಲೆ ಅಮೌಂಟ್.
ಹ್ಮ್.
ಹ್ಞೂ, ಮೊದಲೆಲ್ಲ ಕೈ ಕೊಡೋರು ಕ್ಯಾಶು, ಈಗ ಇಲ್ಲ, ಅಕೌಂಟಿಗೆ ಮಾಡಿದ್ದಾರೆ ಈಗ.
ಹ್ಮ್. ಹ್ಮ್.
ಅಕೌಂಟಿಗೆ ಹಾಕ್ತಾರೆ ಈಗ. ಒಂದು ರೂಪಾಯಿ ಬೀಳಬೇಕು, ಒಂದು ಒಂದು ಸಾವಿರ ರೂಪಾಯಿ ಹಾಕ್ತಾರೆ ಈಗ. ಸಾವಿರ ರೂಪಾಯಿ ಆದ್ಮೇಲೆ ತಿರ್ಗಿ ಅಮೌಂಟು ಒಂದು ಹದಿನೈದು ದಿನದ ಮೇಲೆ ಆಮೇಲೆ ಬೀಳುತ್ತೆ.
ಹ್ಮ್.
ಹಿಂಗೆ ಮಾಡಿದ್ದಾರೆ.
ಯಾವುದು?
ಮೊದಲೆಲ್ಲ ಕೆಲವರು ಸದಸ್ಯರ ಮೇಲೆ ಲೋನ್ ತಗೊಂಡು ಕೈ ಕ್ಯಾಶ್ ಕೊಡೋದಲ್ಲಣ್ಣ, ಬೇಕಾದಂಗೆ ಅವರೇ ಇವರು ಈ ಸಂಘದವರೇ ಬೇಕಾದಾಗ ಏನೇನೋ ಮಾಡ್ಕೊಂಡು ಹೋಗ್ಬಿಟ್ಟಾರೆ ಅವ್ರನ್ನ.
ಹ್ಮ್. ಹ್ಮ್.
ಹಾಂ, ಆ ಮಲ್ಲಹಳ್ಳಿಯಲ್ಲೆಲ್ಲ ಸ್ವಲ್ಪ ಗಲಾಟೆ ಆಯ್ತು.
ಹ್ಮ್.
ಅವರು ಸುಮ್ಮನೆ ಹೋಗಿ ಹೆಬ್ಬೆಟ್ಟು ಹಾಕೋದು, ಅಮೌಂಟ್ ರಿಲೀಸ್ ಮಾಡ್ಕೊಂಬಿಟ್ಟಾರೆ.
ಹ್ಮ್.
ಆವಾಗಲೇ ಕ್ಯಾಶ್ ಕೊಡ್ತಿದ್ರು ಆವಾಗ.
ಹ್ಮ್.
ಇಂಥ ಸಮಸ್ಯೆಗಳೂ ಅದ್ರಾಗ ಇದಾವಣ್ಣ.
ಹ್ಮ್.
ಹ್ಞೂ
ನಿನಗೆ ಮೆಸೇಜ್ ಬಂತಲ್ಲ,
ಅಣ್ಣ. ಹ್ಞೂ.
ಮೊಬೈಲಿಗೆ ಮೆಸೇಜ್ ಬಂತಲ್ಲ, ಅವಿದಾವ?
ಹಾಂ, ಇದಾವಣ್ಣ, ಇದೆ, ಎಲ್ಲ ಇದಾವೆ.
ಹಾಂ, ಅವು ನನಗೆ ಫಾರ್ವರ್ಡ್ ಮಾಡು.
ಹಾಂ ಅಣ್ಣ.
ಹ್ಞೂ.
ಹಾಂ.
ಅದು ಹೆಂಗೆ ಅಂತ.
ಹಾಂ ಅಣ್ಣ.
ಮತ್ತೆ ಆ, ಆ, ಇನ್ನೇನು ಇನ್ನು ಬೇರೆ ಏನು ಏನು ಕೊಟ್ಟಿಲ್ಲ ಅವರಲ್ಲ?
ಇಲ್ಲ ಅಣ್ಣ, ಏನಿಲ್ಲ.
ಏನು ಕೊಟ್ಟಿಲ್ಲ. ಅದನ್ನ ಫಾರ್ವರ್ಡ್ ಮಾಡಿ ನನಗೆ. ಮತ್ತೆ ನಿನ್ನ ಅಕೌಂಟಿಗೆ ಬಿದ್ದಿದ್ದು ಅದೇ, ಆ, ಮತ್ತೆ ಅದು ಏನು ಡೆಬಿಟ್ ಆಗಿದ್ದು ಕ್ರೆಡಿಟ್ ಆಗಿದ್ದು, ಹ್ಞೂ, ಅವೆರಡೂ ನನಗೆ ಮಾಡು.
ಹ್ಞೂ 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 ಹಾಂ ಅಣ್ಣ. ಅವರು ಇವತ್ತಿಗೂ ಅದ್ರ ವಿಚಾರವಾಗಿ ಯಾರೂ ಆನ್ಸರೇ ಮಾಡಿಲ್ಲ.
ಹ್ಞೂ.
ಏನು ಸರ್ ಇದು ಹಿಂಗೆ ಬರುತ್ತೆ ಏನಿದು ಅಂದ್ರೆ, ಹ್ಞೂ ನಾನೀಗಾಗಲೇ ಸುಮಾರು ನಿಲ್ಲಿಸ್ಬಿಟ್ಟೀನಣ್ಣ, ನಾನು ತಗೊಂಡೀನಿ ನಿಲ್ಲಿಸ್ಬಿಟ್ಟೀನಿ, ಬರ್ತಾರೆ ಹೋಗ್ತಾರೆ ಅಷ್ಟೇ, ಸುಮ್ಮನೆ ಆಗ್ಬಿಟ್ಟೀನಿ.
ಹ್ಞೂ. ಹ್ಞೂ.
ಬಟ್ ಜನ ಸಾಮಾನ್ಯರಿಗೆ ಒಂಚೂರು ಎಲ್ಪ್ ಆಗುತ್ತಣ್ಣ ಮಾಡಿದ್ರೆ, ನ್ಯೂಸ್ ಮಾಡಿದರೆ.
ಹ್ಞೂ.
ಹಾಂ,
ಅಲ್ಲ, ಯೂಸ್ ಆಗುತ್ತಾ ಅಂತಾನೆ ನಾ ಈಗ ಅದಕ್ಕೋಸ್ಕರನೇ ಒಂದು ಕಮಿಂಗ್ ಸೂನ್ ಅಂತ ಏನಕ್ಕೆ ಬಿಟ್ಟಿದ್ದೀನಿ ಅಂದ್ರೆ, ಬ- ಈಗ ಅದು ಬಂದಾಗಿಂದ ಸುಮಾರು ಜನ ಫೋನ್ ಮಾಡಿದ್ದಾರೆ.
ಹೌದಣ್ಣ, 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 ಹೌದು.
ಹ್ಞೂ, ಸುಮಾರು ಜನ ಫೋನ್ ಮಾಡಿದ್ದಾರೆ, ಹಿಂಗೆ ಹಿಂಗೆ ಆಗ್ತಾ ಇದೆ ಸರ್ ನಮ್ಮದು, ಹಿಂಗೆ ಆಗ್ತಿದೆ ಅಣ್ಣ ಅಂತಂದು.
ಹ್ಞೂ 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 ಹಾಂ ಹಾಂ ಹ್ಞೂ ಹಾಂ.
ಹ್ಞೂ. ನನಗೆ ಅದು ಇದು ಕ್ರೆಡಿಟ್ ಆಗಿದ್ದು ಡೆಬಿಟ್ ಆಗಿದ್ದು ನನಗೆ ಫಾರ್ವರ್ಡ್.
ಹಾಂ ಹಾಂ ಅಣ್ಣ, ಮಾಡ್ತೀನಿ.
ಹ್ಮ್ ಮತ್ತೆ ಇನ್ನು ಏನಾದರೂ ಇದೆಯಾ ಇದರಲ್ಲಿ?
ಇಷ್ಟಣ್ಣ, ಅದು ನನ್ನ ಪ್ರಕಾರ ನಾನು ಅಲ್ಲಿಂದ ಇಲ್ಲಿಗೆ ಮಾಡ್ಕೊಂಬಂದು ನಾನು ಕ್ಲೋಸ್ ಮಾಡಿಬಿಟ್ಟೆ.
ನನಗೆ ಹ್ಮ್
ಅವ್ರೇನು ಮಾಡ್ತಾರೆ, ಇನ್ನೊಂದು ಬ್ಯಾಚ್ ಬ್ಯಾಚ್ ತಗೊಂಬರ್ತಾರಣ್ಣ, ಜನ ಜನನ ಕರ್ಕೊ ಬರ್ತಾರೆ.
ಹ್ಮ್ ಏನು ವಸೂಲಿಗೆ?
ವಸೂಲಿಗೆ.
ಹ್ಮ್ ಹ್ಮ್
ವಸೂಲಿಗೆ ಒಂದ್ಸಾರಿ ಇಲ್ಲಿ ಲೋಕಲಾಗಿ ಎಸ್ ಪಿ ಅಂತ ಅವರು ಸಂಘದಲ್ಲಿ ಇರ್ತಾರೆ, ಬರಿಯರ್ ಇರ್ತಾರೆ, ಅವ್ರು ಬರ್ತಾರೆ.
ಹ್ಮ್.
ಅವ್ರು ಬಂದಾದ್ಮೇಲೆ ಇನ್ನು ಬೇರೆ ಬೇರೆ ತಾಲೂ ತಾಲೂಕಲ್ಲಿ ಇರ್ತಕ್ಕಂಥ ಜನಗಳೆಲ್ಲ ಸೇರ್ಕೊಂತಾರೆ, ಲೇಡೀಸು ಎಲ್ಲ ಸೇರಿ ಒಂದು ಐದಾರು ಜನ ಫಸ್ಟಿಗೆ ಬರ್ತಾರೆ ಮನೆಗಳಿಗೆ, ಕುಂದಿರ್ತಾರೆ, ಸುಮ್ಮನೆ ಕೂರ್ತಾರೆ, ಬುಕ್ ನೋಡ್ತಾರೆ.
ಹ್ಮ್. ಹ್ಮ್
ಭಾಳ ಭಾಳ ಹೊತ್ತಂದ್ರೆ ಸುಮಾರು ಎರಡು ಮೂರು ಗಂಟೆವರೆಗೆ ಕೂರ್ತಿರ್ತಾರೆ.
ಹ್ಮ್
ಜನ ಎಂಬ ಜನ ಎಲ್ಲ ನೋಡ್ಬೇಕು, ಆ ಥರ ನಡ್ಕೊಳ್ತಾರೆ.
ಹ್ಮ್
ಆಮೇಲೆ ಅದಾದ್ಮೇಲೆ ಇನ್ನೊಬ್ಬ ಪಿ ಒ ಅಂತ ಬರ್ತಾನೆ, ಅವನು ಬಂದು ಅವನೊಂದು ದಿನ ಅವನು ಕೂತ್ಕೊಂಡು ಅವನು ಕಾಲ ಕಳೆದು ಹೋಗ್ತಾನೆ.
ಹ್ಮ್
ಅವನಾದ್ಮೇಲೆ ತಿರುಗಿ ದುರ್ಗದಿಂದ ಇನ್ನೊಬ್ರು ಬರ್ತಾರೆ. ಆವಾಗ ಜನ ಸಂದಣಿ ಜನ ಸೇರ್ತಾರೆ.
ಹ್ಮ್
ಒಟ್ಟು ಜನ ಸೇರ್ಸೋದು ಇವ್ರು ಏನೋ ಒಂದು ರೀತಿ.
ಹ್ಮ್
ಅಲ್ಲಿ ಏನಾದರೂ ಯಾರನ್ನ ಅಂತ ತಡ್ಕೊಳ್ಳಾರ್ದು ಅಥವಾ ಏನಾದರೂ ಭಾರಿ ಫೀಲಿಂಗ್ ಇರೋದಾಗ್ಬಿಟ್ರೆ ಅಣ್ಣ ಮನೆ ಎಲ್ಲ ಎಲ್ಲರೂ ಸಾಯ್ಬೇಕಲ್ಲಿ.
ಹ್ಮ್ ಹ್ಮ್
ಆ ಒಂದು ಇದು ಮಾಡ್ತಾರೆ ಅವರು.
ಹ್ಮ್
ಹಾಂ, ತಡ್ಕೊಳ್ಳಾರ ತಡೆಯೋರಾದ್ರೆ ಪರವಾಗಿಲ್ಲ, ತಡ್ಕೊಳ್ಳೋಕೆ ಆಗಲ್ಲಪ್ಪ ನಾನು ಮುಗೀತು ಇಲ್ಲಿಗೆ ಚಾಪ್ಟ್ರು ಅಂತಂದರೆ ಅಣ್ಣ ಹೋಸಳು ಏನಂತ ತಗೊಂಡು ಮಲಗ್ತಾರೆ ಮನೆಗೆ ಅಷ್ಟೇ.
ಹ್ಮ್ ಹ್ಮ್
ಅಂತ ಒಂದು ಕ್ರಿಯೇಟ್ ಮಾಡಿ ಸುಮ್ಮನೆ ಬಂದು ಕೂರ್ತಾರೆ.
ಹ್ಮ್
ಹಾಂ, ಸುಮ್ಮನೆ ಅಲ್ಲೆಲ್ಲ ಸುಮ್ಮನೆ ಒಂದು ವಿಚಾರ ಕೇಳಕ್ಕೆ ಇವಾಗ ಸರ್ ನಮ್ಮ ಹತ್ರ ಇಲ್ಲ ಕಟ್ತೀವಿ ಹೋಗ್ರಿ ಅಂದರೆ ಹ್ಞೂ ಹೋಗಲ್ಲ.
ಹ್ಮ್
ಬೇರೆ ಬೇರೆ ವಿಚಾರಗಳನ್ನು ಎತ್ಕೊಂಡು ಅಲ್ಲಿ ಜನ ಎಲ್ಲ ನೋಡ್ತಾ ಇರ್ಬೇಕು.
ಹ್ಮ್
ಸದಸ್ಯರನ್ನೆಲ್ಲ ಕೂರ್ಸ್ಕೊಂಡು ಸುಮಾರು ಟೈಮ್ ವೇಸ್ಟ್ ಮಾಡಿ ಜನ ಎಲ್ಲ ನೋಡಿ ಬಂದು ಹೋಗ್ತಾ ಇರ್ಬೇಕು.
ಹ್ಮ್
ಅದು ಬಯಲಿಗೆ ಕೂರ್ತಾರೆ.
ಹ್ಮ್
ಇಂಥವನ್ನ ಮಾಡ್ತಾರೆ ಅವ್ರು. ಆಮೇಲೆ ಇವತ್ತು ಅವ್ನು ಎಸ್ ಪಿ ಬಂದಾನಂತ ಒಬ್ಬನು, ಇನ್ನೊಬ್ಬನ ಇವರು ತಾಲೂಕಿಂದ ಬಂದಾರಂತ ಒಬ್ಬರು, ಆಮೇಲೆ ಇನ್ನೊಬ್ರು ಡಿಸ್ಟಿಕ್ಕಿಂದ ಬಂದಾರ ಕಾರ್ಗಳಕ್ಕಿಂದ ಬರೋದು, ನಿಲ್ಲಿಸೋದು ಏನು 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 ಸಂಘದ ಲೋನು ಕಟ್ಟಿಲ್ಲ ಕಟ್ಟಿಲ್ಲ, ಹಾಂ ಈ ಥರ ಯಾರಾದರೂ ಸ್ವಲ್ಪ ಎದೆ ಹೊಡೆದು <laughs> ಸ್ವಲ್ಪ ಇದಾಗ್ಬಿಟ್ರೆ ಅವರು ಹೋಗೇ ಬಿಡ್ತಾರಣ್ಣ.
ಹ್ಮ್. ಹ್ಮ್
ಹ್ಞೂ ಹ್ಞೂ ಆ ಥರ ಮಾಡ್ತಾರೆ.
ಹ್ಮ್
ಹ್ಞೂ
ಸರಿ. ಈಗ ಸುಮಾರು
ಆರೋಗ್ಯ ಕಾರ್ಡ್ ಅಂತ ಮಾಡಿಸ್ಬಿಡೋದು.
ಹ್ಮ್ ಅದು ಕಾರ್ಡ್ ಕೊಟ್ಟಿದಾರಾ?
ಅಣ್ಣ ಹ್ಞೂ ಇಲ್ಲ ಅಣ್ಣ, ಬುಕ್ಕಲ್ಲೇ ಬರೆದಿರ್ತಾರೆ ಅಲ್ಲಿ, ಯಾವುದು ಧರ್ಮಸ್ಥಳ ಬುಕ್ಕಲ್ಲಿ ಆರೋಗ್ಯ.
ಕೊಟ್ಟಿದಾರಾ? ಅದೇ.
ಹಾಂ ಅಷ್ಟೇ. ಆಮೇಲೆ ಕಾರ್ಡ್ ಬರ್ತಾವಣ್ಣ ಒಂದು.
ಅಲ್ಲ, ಕಾರ್ಡ್ ಏನಾದ್ರು ಇದೆಯಾ ನಿನ್ನ ಹತ್ರ?
ಅಣ್ಣ ಕಾರ್ಡು ಮನೇಲಿದೆ, ನಾನು ಈಗ ಬೇರೆ ಕಡೆ ಇದ್ದೀನಿ ಅಣ್ಣ.
ಅದೇ ಅದೇ.
ಅದು ಸಂಘದ ಜಿ I D number ಇರುತ್ತೆ, ಆ ನಂಬರ್ ಮೇಲೆ ಹೆಸರು ಅವ್ರ ಇದು ಬರುತ್ತೆ.
ಹ್ಮ್
ಅವು ಕಾರ್ಡು, ಆ ಕಾರ್ಡಲ್ಲಿ ಇರ್ತತೆ ಇಂಥ ಹಾಸ್ಪಿಟ್ಲಿಗೆ ಹೋಗು ಅಂತೇಳಿ.
ಹ್ಮ್
ಅವ್ರು ಹೋದ್ರೆ ಏನು ರೆಸ್ಪಾನ್ಸ್ ಮಾಡಲ್ಲ.
ಹ್ಞೂ.
ಹ್ಞೂ.
ಅದು ಕತೆ.
ಹಾಂ ಅಣ್ಣ.
ಹ್ಞೂ.
ಅದ್ರಾಗೆ ನಮಗೆ ಬೇಕಾಗಿರೋದು ಲೋನ್ ಬೇಕಾಗಿರುತ್ತಲ್ಲ, ಆ ಸಮಯದಲ್ಲಿ ಇಂಥವು ಹಾಕ್ತಾರೆ ಅವರು.
ಹಾಂ, ಅದಕ್ಕೋಸ್ಕರ. ಹ್ಞೂ.
ನಾವು ಅವಾಗ ಮಾಡಿಸ್ಲೇಬೇಕು. ಏ ಹೋದ್ರೆ ಹೋಗಿ ಮಾಡ್ತಾನೆ ತೆಗಿಯಪ್ಪ, ಇದು ಬರ್ತತೆ ಅನ್ನೋ ಮಟ್ಟಕ್ಕೆ.
ಹೌದು. ಹೌದು.
ಹಾಂ, ಇಲ್ಲ ಒಂದು ಏ ಇದು ತಗೊಂಬಕ ಐವತ್ತು ಸಾವಿರ ಲೋನ್ ತಗೊಂಡ್ರೆ ಈಗ ಒಲೆ ತಗೋಬೇಕಂದ್ರೆ ಹೋಗ್ಲಿ ಬಿಡು ಎರಡುವರೆ ಸಾವಿರ, ಹ್ಞೂ ತಗೊಂಬಂದ್ಬಿಡು.
ಹ್ಞೂ. ಹ್ಞೂ.
ಮತ್ತು ಯಾವ್ದು ಬರ್ರಿ ಮೇಡಮವ್ರೆ, ಹ್ಞೂ ಬರ್ರಿ ಅವ್ರು ಬರೆದು ಒಲೆ ಸೇಲ್ ಆಗ್ತತೆ.
ಹ್ಞೂ.
ಆ ಇದನ್ನು ಅವರು ಕಟ್ತಾರೆ.
ಹ್ಞೂ.
ಹಿಂಗೆ ಮಾಡ್ತಾರೆ.
ಹ್ಞೂ.
ಎಲ್ಲ ಐತಣ್ಣ. ಅದ್ರಾಗೆ ಇನ್ನೂ ಕೆಲವರು ಕಟ್ಟಿರ್ಲಿಲ್ಲ, ಕಟ್ಲಿಲ್ದವ್ರು ಅಲ್ಲೇ ಇದ್ದಾರೆ, ಕೇಳಲ್ಲ ಅವ್ರನ್ನ. ಹಂಗೆ ಐತಣ್ಣ ಅದು.
ಹ್ಞೂ. ಓಕೆ.
ಓಕೆ.